ಹಾಯ್, ನಮಸ್ಕಾರ ಕಣ್ರಿ ಎಲ್ರಿಗೂ. Welcome back to my channel. ಈ welcome back to my channel ಅನ್ನೋದೇ ಒಂಥರ ಇದಾಗೋಗ್ಬಿಡುತ್ತೆ. ಯಾವಾಗ್ಲೂ ವೀಡಿಯೋ ಕನ್ಸಿಸ್ಟೆಂಟಾಗಿ ಹಾಕಿದ್ರೆ ನಿಮ್ಗಳಿಗೂ ನೋಡೋಕ್ಕೆ ಒಂಥರ ಕನ್ಸಿಸ್ಟೆಂಟಾಗಿರುತ್ತೆ, ಬ್ಯಾಕ್ ಟು ಬ್ಯಾಕ್ ನೋಡೋದಕ್ಕೂ. ಯಾರಿಗಾದ್ರೂ ಏನಾದ್ರು ಸಜೆಷನ್ಸ್ ಇದ್ದರೆ, ಟಿಪ್ಸ್ ಹೇಳಿದ್ರೆ ಪ್ಲೀಸ್ ಹೇಳ್ರಿ ಆಯಿತಾ, ಹೆಂಗೆ ಈ ಥರ ಕನ್ಸಿಸ್ಟೆಂಟಾಗಿ ವೀಡಿಯೋಸ್ ಬ್ಯಾಕ್ ಟು ಬ್ಯಾಕ್ ಹಾಕೋದು ಅಂತ. ಏನು ಗೊತ್ತಾ, ಎಲ್ಲ ಕರೆಕ್ಟಾಗೇ ಇರುತ್ತೆ, ರುಟೀನೆಲ್ಲ ಚೇಂಜ್ ಮಾಡ್ಕೊಂಡಿರ್ತೀನಿ, ಫುಲ್ಲು ಇದರಲ್ಲಿರ್ತೀನಿ ನಾನು. ವೀಡಿಯೋಸ್ ಎಲ್ಲ ಚೆನ್ನಾಗಿ ಹಾಕಬೇಕು, ಮೂಡೆಲ್ಲ ಚೆನ್ನಾಗಿ ಇಟ್ಕೋಬೇಕು, ಕಂಪ್ಲೀಟಾಗಿ ಚೇಂಜ್ ಇಟ್ಕೊತೀನಿ ಗೊತ್ತಾ ನನ್ನ ಆದರೆ ಏನಾದರೂ ಒಂದು ಆಗೋಗ್ಬಿಡುತ್ತೆ, ಫುಲ್ ಮೂಡ್ ಅಪ್ಸೆಟ್ ಆಗೋಗ್ಬಿಡುತ್ತೆ, ಫುಲ್ ರುಟೀನೇ ಚೇಂಜು, ಎಲ್ಲ ಕಲ್ಸಂಪಟ್ರ ಆಗೋಗ್ಬಿಡುತ್ತೆ. ಅದನ್ನು ಸುಧಾರಿಸ್ಕೊಳ್ಳೋಕ್ಕೆ ಸುಮಾರು ದಿವಸ ಮತ್ತೆ ಬೇಕು ಬ್ಯಾಕ್ ಟು ಪೆವಿಲಿಯನ್ ಬರೋದಕ್ಕೆ. ಸೊ ಇದೇ ಥರನೇ ಆಗೋಗ್ಬಿಟ್ಟಿದೆ. ಚೇಂಜಸ್ ಮಾಡ್ಕೊಬೇಕು, ಹಿಂಗಿದ್ರೆ ಖಂಡಿತ ಆಗಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು 2 ದಿವಸ 3 ದಿವಸದ್ದು ವೀಡಿಯೋಸ್ನ ಜಾಯಿನ್ ಮಾಡಿ ಹಾಕಿದ್ದೀನಿ. ಇವತ್ತು ನಮ್ಮ ಪುಟಾಣಿ ಸ್ಕೂಲಲ್ಲಿ ಕಮ್ಯುನಿಟಿ ಹೆಲ್ಪರ್ಸ್ ಡೇ. ನಾವು ಅವಳನ್ನ ನರ್ಸಾಗಿ ರೆಡಿ ಮಾಡಿಬಿಟ್ಟಿದ್ದೀವಿ. ಈ ಡಾಕ್ಟರ್ಸ್ ಎಲ್ಲ ಸುಮಾರು ಜನ ಇರ್ತಾರೆ ಅಂತ ಹೇಳಿ ನಾವು ಅವಳನ್ನ ನರ್ಸಾಗಿ ರೆಡಿ ಮಾಡಿದ್ದೀವಿ. ಆ ಸೆಥಸ್ಕೋಪು ಕತ್ತಿಗೆ ನೇತು ಹಾಕ್ಕೊಂಡು ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ಅಂದರೆ.
One. Anastasia is having hand. Come to me.
So ಇವತ್ತು ಭೀಮನ ಅಮಾವಾಸ್ಯೆ, ಬೇಗನೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡಿದ್ವಿ. ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ ಇವಾಗ. ನಾನು ಅವನಿ ಒಂದೇ ಥರ ಡ್ರೆಸ್ ಹಾಕ್ಕೊಂಡಿದ್ದೀವಿ. ಇದು ಯಾವುದೋ ವೆಬ್ಸೈಟಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಹಾಗೆ ಇದು ಮಾಡ್ಕೊಂಡು ಬಂದಿತ್ತು. ನಾನು ಹಾಗೆ ಆರ್ಡರ್ ಮಾಡಿದ್ದೆ ನನಗೂ ಅವಳಿಗೂ. ಸೊ ಅದು ಹೊಸ ಬಟ್ಟೆ ಹಾಕ್ಕೊಂಡಿದ್ದೀನಿ. ಸೀರೆ ಹಾಕ್ಕೋಬೇಕು ಅಂತ ತುಂಬ ಇಷ್ಟ ಕಣ್ರಿ, ಆದರೆ ಅದೇನೋ ಗೊತ್ತಿಲ್ಲ ನನಗೆ ಇದುವರೆಗೂ ಸೀರೆ ಉಟ್ಕೊಳ್ಳೋಕ್ಕೇ ಬರಲ್ಲ. ಆ್ಯಂಡ್ ಮೇನಾಗಿ ನನಗೆ ಮೇಂಟೈನ್ ಮಾಡೋಕ್ಕೆ, ಕ್ಯಾರಿ ಮಾಡೋಕ್ಕೆ ನನಗೆ ಅಷ್ಟಾಗಿ ಬರಲ್ಲ. ಆಲ್ರೈಟ್ ಕಣ್ರಿ, ನಮ್ಮ ಮನೆಯಲ್ಲಿ ಭೀಮನ ಅಮಾವಾಸ್ಯೆಯ ಪೂಜೆ ಹೇಗಾಯಿತು ಅಂತ ಹೇಳಿ ನಿಮಗೂ ಸಹ ತೋರಿಸ್ತೀನಿ. ಸೊ ನೀವು ವಿಡಿಯೋ ನೋಡುವಾಗ ಅಯ್ಯೋ ಇದು ಮಾಡಿಲ್ಲ ಅವಳು, ಇದು ಮಾಡಿಲ್ಲ ಅಂತ ಪ್ಲೀಸ್ ಹೇಳಬೇಡಿ. ನನಗೆ ಯಾವ ಥರ ಬರುತ್ತೋ ಆ ಥರ ಮಾಡಿದ್ದೀನಿ. ನನ್ನ ಶ್ರದ್ಧೆ ಭಕ್ತಿಯಿಂದ ನಾನು ಪೂಜೆ ಮಾಡ್ತೀನಿ. ಬಟ್ ಇದೇ ಥರನೇ ಮಾಡಬೇಕು ಅಂತ ದೇವ್ರು ಯಾವತ್ತೂ ಕೇಳಲ್ಲ ಕಣ್ರಿ. ಮನಸ್ಸಲ್ಲಿ ಭಕ್ತಿ ಇದ್ದರೆ ಅಷ್ಟೇ ಸಾಕು ಅಲ್ವಾ. ಭಕ್ತಿಯಿಂದ ನಾವು ಏನೇ ಮಾಡಿದ್ರೂ ಆ ಭಗವಂತನಿಗೆ ತಲುಪುತ್ತೆ ಅನ್ನೋದು ನನ್ನ ನಂಬಿಕೆ.
ಸೊ ಭೀಮನ ಅಮಾವಾಸ್ಯೆ ಬಗ್ಗೆ ಎಲ್ಲರಿಗೂ ಗೊತ್ತಲ್ವಾ, ಏನಕ್ಕೆ ಪೂಜೆ ಮಾಡ್ತೀವಿ ಅಂತ. ಗಂಡನ ಆಯಸ್ಸು ಮತ್ತು ಆರೋಗ್ಯ ಚೆನ್ನಾಗಿರಲಿ ಅಂತ ದೇವ್ರ ಹತ್ರ ಬೇಡಿಕೊಂಡು ನಾವು ಪೂಜೆ ಮಾಡ್ತೀವಿ. ಈ ವರ್ಷದ ಪೂಜೆ ಪ್ರತಿ ವರ್ಷವೂ ನಾನು ಮಾಡ್ತೀನಿ. ನನ್ನ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದನೂ ನಾನು ಕಂಟಿನ್ಯೂ ನಿಮಗೂ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಅವನಿ ಹುಟ್ಟುವಾಗ ಹುಟ್ಟೋ ಟೈಮಲ್ಲಿ ನನಗೆ ಮಾಡೋಕ್ಕಾಗಿಲ್ಲ, because ನನಗೆ ಆ ಟೈಮಲ್ಲಿ ನನಗೆ ಸಪೋರ್ಟ್ ಸಿಸ್ಟಮ್ ಇರಲಿಲ್ಲ ಯಾರೂ ಅಂತ. I think ಆ ಒಂದು ವರ್ಷ ಮಿಸ್ ಆಯಿತು ಅಂತ ಅನಿಸುತ್ತೆ. ಸೊ ಈ ವರ್ಷ ಪ್ರತಿ ವರ್ಷ ಹೇಗೆ ಮಾಡ್ತೀನೋ ಅದೇ ಥರನ ಮಾಡ್ತೀನಿ. ಪ್ರತಿಯೊಬ್ಬರೂ ಡಿಫ್ರೆಂಟಾಗಿ ಮಾಡ್ತಾರೆ ಅಂತ ಅನಿಸುತ್ತೆ ನನಗೆ. ನಾನು ಈ ಥರ ಮಾಡ್ತೀನಿ. ಪ್ಲೀಸ್ ಯಾರು ಪೂಜೆ ಮಾಡಿದ್ರು ಜಡ್ಜ್ ಮಾಡಬೇಡಿ, ಹಿಂಗೆಲ್ಲ ಮಾಡೋದು, ಹಂಗೆ ಮಾಡೋದು, ಈ ಥರ ಮಾಡಬಾರ್ದು, ಹಿಂಗೆ ಮಾಡೋದು ಅಂತ. ನಾನು ಆವಾಗಲೇ ಹೇಳ್ದಂಗೆ ಮನಸ್ಸಿಂದ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಖಂಡಿತವಾಗೂ ಭಗವಂತನಿಗೆ ತಲುಪುತ್ತೆ ಅನ್ನೋ ಒಂದು ನಂಬಿಕೆ ಅಷ್ಟೇ ನನಗೆ. ಎಸ್, ನೀವು ಏನಾದರೂ ಬೇರೆ ಥರ ಏನಾದರೂ ಮಾಡೋ ಥರ ಏನೋ ಇದ್ರಂದರೆ ನನಗೆ ಕಮೆಂಟಲ್ಲಿ ಹೇಳಿ, ಯಾವ ಥರ ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ. ಹೋದ ವರ್ಷ ಅವನಿಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಈ ವರ್ಷ ಎಷ್ಟು ಕ್ವಶನ್ಸ್ಗಳು ಕೇಳ್ತಾಳೆ ಅಂದರೆ, ಇದೇನು ಅದೇನು, ಹಂಗೇನು ಮಾಡ್ತಿದ್ಯಾ, ಇದೇನಂಗೆ ಮಾಡ್ತಿದ್ಯಾ ಅಂತ. ಇವಾಗ ಅವಳು ಕಾಲು ನಮಸ್ಕಾರ ಮಾಡ್ಕೋಬೇಕಂತೆ ನೋಡ್ರಿ.
ತಿಂತಾ ಇದ್ಯಾ?
ಹೇಳು.
ನಮ್ಮವ್ವ.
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 ತಾಯಿ ನಮ್ಮವ್ವ ಹೇಳು.
Oh my God.
ಓ ಮೈ ಮಗಳೇ.
Oh my God.
ಓ ಮೈ ಮಗಳೇ.
Oh my God. Oh my God.
Gift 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 gift.
ಏನದ ಗಿಫ್ಟ್ ಅದು?
ಅಯ್ಯೋ ಅಯ್ಯೋ ಅಯ್ಯಯ್ಯೋ, ತುಂಬ ನೋಟ್ಗಳು ಸಿಕ್ಕಿದೆ ಇವಾಗ. ಸಿಕ್ಕಾಬಿಟ್ಟೆ ದೊಡ್ಡ ದೊಡ್ಡ ನೋಟೆ ಸಿಕ್ಕಿದೆ. ತೋರ್ಸ್ಲಾ? ಬೇಡ, ತೋರ್ಸಲ್ಲ.
ಸೊ ಆಲ್ರೈಟ್ ಕಣ್ರಿ, ವಿಡಿಯೋನಿಲ್ಲೇ ಏನು ಮಾಡ್ತೀನಿ. ಹೋಪ್ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಅಂತೂ ಪ್ಲೀಸ್ ಮಾಡಿರಿ, ಪ್ಲೀಸ್ ಪ್ಲೀಸ್ ಚಾನಲ್ನ ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬಾ thanks ಕಣ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, love you all.